ಇವತ್ತು UBER parcel ಮಾಡ್ತಾಯಿದ್ದೀನಿ ಸಂಡೇ. ಊಬರಲ್ಲಿ ಪಾರ್ಸಲ್ ಆರ್ಡರ್ಗಳು ಯಾವ ಥರ ಸಿಗುತ್ತೆ ಅಂತ ಇವತ್ತು ತೋರಿಸ್ಕೊಡ್ತೀನಿ ನಿಮಗೆ. ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾರೆ ಅಂತಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. UBER ಓಕೆ, ಊಬರಲ್ಲಿ ಇದೊಂದು ಪಾರ್ಸಲ್ ಪಿಕಪ್ ಮಾಡ್ಕೊಂಡಿದ್ದೀನಿ ಇವಾಗ. ಇದು 91 ರುಪೀಸ್ ಕೊಟ್ಬಿಟ್ಟಿದ್ದಾರೆ ಮೊದಲೇ ಕ್ಯಾಶ್ ನನಗೆ. ಅಲ್ಲಿ ಹೋದ್ಮೇಲೆ ಎಷ್ಟು ತೋರಿಸುತ್ತೆ ನೋಡೋಣ ಬನ್ನಿ. ಪಾರ್ಸಲ್ ಇಲ್ಲೇ ಬರ್ತಾರೆ. ಹೋಟೆಲ್ UBER.
ನೀಲ್ಮೇತಾ.
ಹಾಂ, ಏನು ಹೆಸರು?
ಮಿಸ್ಟರ್ ರಘು.
ಹಾಂ, Raghu Raghu. Yes, okay, 1 minute sir. ಇವತ್ತು UBER parcel ಮಾಡ್ತಾಯಿದ್ದೀನಿ ಸಂಡೇ. ಊಬರಲ್ಲಿ ಪಾರ್ಸಲ್ ಆರ್ಡರ್ಗಳು ಯಾವ ಥರ ಸಿಗುತ್ತೆ ಅಂತ ಇವತ್ತು ತೋರಿಸ್ಕೊಡ್ತೀನಿ ನಿಮಗೆ. ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾರೆ ಅಂತಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಒಂದು ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಇವಾಗಿರೋದು ಬಸವನಗುಡಿ ಶಂಕರ ಮಠ ಹತ್ರ ಇದ್ದೀನಿ,
ಸೇವಾ ಕೇಂದ್ರ ಅಥವಾ ರೀಟೇಲರ್ಗೆ ಭೇಟಿ ಕೊಡಿ.
ಶಂಕರಪುರ.
ಇಲ್ಲವಾದರೆ ಡೇಟಾ ಸೇವೆಗಳು.
ಹಲೋ.
ಅಲ್ಲ ಮೇಡಮ್, UBER
ಹಾ, ಎಲ್ಲಿದ್ದೀನಿ? ನಾನು ಆಚೆ ಇದ್ದೀನಿ, ಮನೆಯಲ್ಲಿ ಈಚೆ ಕಡೆ ಇದ್ದೀನಿ.
ನಾನು ಇಲ್ಲೇ ಲೊಕೇಶನಲ್ಲಿ ಇದ್ದೀನಿ ಮೇಡಮ್, ಔಟ್ಸೈಡ್.
ನಾನು ಲೊಕೇಶನ್ ಅಲ್ಲಿ ಇದ್ದೀನಿ. ಇದು ಕಾನಿಕ್ ರೋಡ್ ಫಸ್ಟ್, ಅದು fifth cross Karnik road.
Okay okay okay, ಪಕ್ಕದ ರೋಡ್ ಬಂದುಬಿಟ್ಟಿದೆ. ಓಕೆ, ಬರ್ತಾ ಇದ್ದೀನಿ ನೋಡಿ ಮೇಡಮ್.
ಹಾಂ, ಇದು 20ನೇ ನೋಡ್ತಾ ಇದೆಯಾ?
ಓಕೆ ಓಕೆ, ಬಂದೆ ಬಂದೆ ಬಂದೆ, ಬರ್ತಾ ಇದ್ದೀನಿ ನೋಡಿ. UBER ಎಲೆಕ್ಟ್ರಿಕ್ ಗಾಡಿ ತಗೊಂಡಿದ್ದೀನಲ್ಲ, ಅದಕ್ಕೆ
₹10 ಚೇಂಜ್ ಇದೆಯಾ?
ಎಷ್ಟು ತೋರಿಸ್ತಾ ಇದೆ ನೋಡ್ತೀನಿ ರೀ.
91 ಪಾಯಿಂಟ್ಸ್ ಇದೆ.
ಚೇಂಜ್ ಇಲ್ವಲ್ಲ, ಫೋನ್ಪೇ ಮಾಡಲಾ?
ಹ್ಞೂ.
ಕೊಡಿ. 10 ರುಪೀಸ್ ಮಾಡಬೇಕಾ?
ಹಾಂ.
ಸ್ಕ್ಯಾನರ್ ತೋರಿಸಿ.
ಹಾಕಿದೆ, ಚೆಕ್ ಮಾಡಿ, ಫಾಲೋ ಮಾಡಿ, ಖುಷಿಯಾಗಿರಿ.
ಆಗಿದೆ ಮೇಡಮ್, thank you. Okay, ಊಬರಲ್ಲಿ ಇದೊಂದು ಪಾರ್ಸಲ್ ಪಿಕಪ್ ಮಾಡ್ಕೊಂಡಿದ್ದೀನಿ ಇವಾಗ. ಇದು 91 ರುಪೀಸ್ ಕೊಟ್ಬಿಟ್ಟಿದ್ದಾರೆ ಮೊದಲೇ ಕ್ಯಾಶ್ ನನಗೆ. ಅಲ್ಲಿ ಹೋದ್ಮೇಲೆ ಎಷ್ಟು ತೋರಿಸುತ್ತೆ ನೋಡೋಣ ಬನ್ನಿ.
15 minutes later.
Okay, drop location ಬಂದಿದ್ದೀನಿ. ಕಾಲ್ ಮಾಡೋಣ ಕಸ್ಟಮರ್ಗೆ. PS university ಹತ್ರ ಇದ್ದೀನಿ ಇವಾಗ, ಅಲ್ಲಿಗೆ ಡ್ರಾಪ್ ಲೊಕೇಶನ್ ಹಾಕಿದ್ದು.
ಒಂದು ಚಿಕ್ಕ ಪಾರ್ಸಲ್ಗೆ ಇಲ್ಲಿ ಬುಕ್ ಮಾಡಿದ್ದಾರೆ, ಇದೇ ಗೇಟ್ ಹತ್ರ. ಪಾರ್ಸಲ್ ಇಲ್ಲೇ ಬರ್ತಾರೆ.
ಇಲ್ಲ, ಒಳಗಡೆ ಪಾರ್ಸಲ್ ಗಾಡಿ ಬಿಡಲ್ಲ.
ಪೋರ್ಟರ್ UBER.
ಹಾಂ, ನೀಲ್ ಮೆಹ್ತಾ.
ಹಾಂ, ಏನು ಹೆಸರು?
ಮಿಸ್ಟರ್ ರಘು.
ಹಾಂ, Raghu Raghu. Yes,
Thank you sir.
okay, 1 minute sir,
Paid.
1 minute. ಎಷ್ಟು? 91. Okay, thank you.
Thank you.
Okay, parcel ಕೊಟ್ಟಾಯಿತು, ಓಡೋಣ ಬನ್ನಿ. ಇಲ್ಲಿ ತುಂಬ ಏನೋ ಫಂಕ್ಷನ್ ನಡೀತಾ ಇದೆ PS ಕಾಲೇಜಲ್ಲಿ ಸಂಡೇನು, ಅದಕ್ಕೆ ಟ್ರಾಫಿಕ್ ಆಗೋಗಿದೆ ಫುಲ್ಲು. ಮತ್ತೆ ರಿಟರ್ನ್ ಹೋಗೋಣ ಗುರು ಇಲ್ಲಿಂದ. ಓಕೆ, ನೆಕ್ಸ್ಟ್ ಆರ್ಡ್ರ್ ಯಾವ್ದು ಸಿಗುತ್ತೆ ನೋಡೋಣ ಗುರು ಇಲ್ಲಿಂದ. ಇದಕ್ಕೆ ಇವಾಗ ಟೋಟಲ್ 91 ರೂಪಾಯಿ ಕೊಟ್ಟಿದ್ದಾರೆ. 91 ರೂಪಾಯಿ ಅಂದರೆ ಕಿಲೋಮೀಟ್ರಿಗೆ 8 ಕಿಲೋಮೀಟ್ರ್ ಬಂದಿದ್ದು, ಆದ್ರೂ ಎಕ್ಸ್ಟ್ರಾನೇ ಕೊಟ್ಟಿದ್ದಾರೆ. 12 ರೂಪಾಯಿ ಕೊಟ್ಟಿದ್ದಾರೆ ಗುರು ಕಿಲೋಮೀಟ್ರಿಗೆ. 12 ರೂಪಾಯಿ ಕಿಲೋಮೀಟ್ರಿಗೆ, ಪರವಾಗಿಲ್ಲ. ಬನ್ನಿ, ನೆಕ್ಸ್ಟ್ ಆರ್ಡ್ರ್ ಯಾವ್ದು ಸಿಗುತ್ತೆ ನೋಡೋಣ. ಪಾರ್ಸಲ್ ಆರ್ಡರು UBER ಡೈರೆಕ್ಟ್ ಅನ್ನೋದು ಜಾಸ್ತಿ ಬರ್ತಾ ಇದೆ. UBER ಡೈರೆಕ್ಟು ನೋಡೋಣ, UBER ಡೈರೆಕ್ಟ್ ಮಾಡೋದು ಬೇಡ ಅಂತ. ಮತ್ತು ಇಲ್ಲಿ ಅಲ್ಲ ಇನ್ಸೆಂಟಿವ್ ಬೇರೆ ಕೊಡ್ತಾಯಿದ್ದಾರೆ. ಇನ್ಸೆಂಟಿವ್ ನೋಡಿ, ಇಲ್ಲಿ 5 2 ರೈಡ್ ಮಾಡಿದ್ರೆ 200 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರಂತೆ ಇನ್ಸೆಂಟಿವು. ನೋಡೋಣ ಯಾವ್ದಾರು ಆರ್ಡ್ರ್ ಬರುತ್ತಾ ಅಂತ. ಪೋರ್ಟರ್ ಇವತ್ತು ಬೆಳಗ್ಗೆಯಿಂದ ಆನ್ ಮಾಡಲೇ ಇಲ್ಲ, ಬರೀ ಊಬರಲ್ಲೇ ಮಾಡ್ತಾಯಿದ್ದೀನಿ. 2 ಆರ್ಡ್ರ್ ಮಾಡಿದ್ದೀನಿ ಊಬರಲ್ಲಿ. 2 ಆರ್ಡ್ರಿಗೆ ಅರ್ನಿಂಗ್ಸ್ ಆಗಿರೋದು ಇವಾಗ 256 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಎರಡೇ ಆರ್ಡ್ರ್ ಮಾಡಿರೋದು ಬೆಳಗ್ಗೆಯಿಂದ. ಒಂದು 150 ರೂಪಾಯಿ ಆರ್ಡರು, ಇದೊಂದು 91 ರೂಪಾಯಿ ಆರ್ಡರು. 10 ರೂಪಾಯಿ ಇನ್ಸೆಂಟಿವ್ ಏನೋ ಎಕ್ಸ್ಟ್ರಾ ಬಂದಿದೆ, ಟಿಪ್ಸ್ ಏನೋ ಕೊಟ್ಟಿದ್ದಾರೆ ಕಸ್ಟಮರು. ಇವಾಗ ಪೋರ್ಟರು ಲಾಗಿನ್ ಆಗೋಣ, ಪೋರ್ಟರಲ್ಲಿ ಯಾವ್ದಾರು ಆರ್ಡ್ರ್ ಸಿಗುತ್ತಾ ನೋಡೋಣ. ಪೋರ್ಟರ್ಗೂ ಊಬರ್ಗೂ ಪಾರ್ಸಲ್ ಆರ್ಡ್ರ್ ಕಂಪೇರ್ ಮಾಡಿದ್ರೆ ನಿಮಗೆ ಪೋರ್ಟರಲ್ಲೇ ಜಾಸ್ತಿ ಕಿಲೋಮೀಟ್ರ್ ಕೊಡೋದು, 15 ರೂಪಾಯಿ, 16 ರೂಪಾಯಿ, ಒಂದೊಂದು ಸಲ 18 ರೂಪಾಯಿ ಅಲ್ಲಿವರೆಗೂ ಕೊಡ್ತಾರೆ. ಆದರೆ ಊಬರಲ್ಲಿ 12 ರೂಪಾಯಿನೇ ಫಿಕ್ಸ್ ಇರುತ್ತೆ ಗುರು, 12 ರೂಪಾಯಿ, 12.5 ಅಷ್ಟೇ ಫಿಕ್ಸು. ಇನ್ನೊಂದು ಊಬರಲ್ಲಿ ಆರ್ಡ್ರ್ ಬರ್ತಾಯಿದೆ ನೋಡಿ, ಇದು ಯಾವುದು ಡೈರೆಕ್ಟ್ ಅಂತೆ, ಬೈಕ್ ಡೈರೆಕ್ಟ್ ಬೇಡ, ಪಾರ್ಸಲ್ ಆರ್ಡ್ರ್ ಯಾವ್ದಾದ್ರು ಸಿಕ್ಕಲಿ ನೋಡೋಣ.
ಸುಮ್ಮನೆ ಅವನು ಈ ಮಾಡಂಗಿದ್ರೆ ಯಾರು ಮಾಡ್ತಾರ.
ಓಕೆ, ಇವಾಗ ಹೊಸಕೆರೆಹಳ್ಳಿಲಿದ್ದೀನಿ. ಆರ್ಡ್ರುಗಳಂತೂ ಕಮ್ಮಿ ಇದೆ. ಈ ಎಲ್ಲ ಬೈಕ್ ಡೈರೆಕ್ಟ್ ಆರ್ಡ್ರುಗಳೇ ಬರ್ತಾಯಿದೆ, ಪಾರ್ಸಲ್ ಆರ್ಡ್ರುಗಳು ಈ ಕಡೆ ಕಮ್ಮಿ. ಅದಕ್ಕೋಸ್ಕರ ಇವತ್ತಿನ ಟ್ರಿಪ್ನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತು ಟೋಟಲ್ 2 ಆರ್ಡರ್ಸ್ ಮಾಡಿದೆ, 256 ರೂಪಾಯಿ. ಮೊದಲನೇ ಆರ್ಡರ್ ಬಂದು 150 ರೂಪಾಯಿ ಪ್ಲಸ್ ಅವ್ರದ್ದೊಂದು ಏನೋ ಟ್ರಿಪ್ದು ಟಿಪ್ಸ್ ಅಂತ ಹಾಕಿದ್ರು, ಅದನ್ನು ಸೇರಿ ಅವ್ರದ್ದು 160 ರೂಪಾಯಿ, 66 ರೂಪಾಯಿ ಏನೋ ಸಮಥಿಂಗ್ ಬಂತು. ಮತ್ತು ಇವ್ರದ್ದು 91 ರೂಪಾಯಿ, ಎಲ್ಲ ಸೇರಿ 256 ರೂಪಾಯಿ ನಮ್ಮದು ಅರ್ನಿಂಗ್ಸ್ ಆಗಿದೆ ಇವತ್ತು ಸಂಡೇ. ಮತ್ತು ಇವ್ರದ್ದು ಊಬರಲ್ಲಿ ಏನು ಕಿಲೋಮೀಟ್ರಿಗೆ ಕೊಡ್ತಾನೆ ಅಂತ ಹೇಳೋದಾದರೆ 12ರಿಂದ 13 ರೂಪಾಯಿ ಕೊಡ್ತಾನೆ ಪಾರ್ಸಲ್ ಆರ್ಡ್ರಿಗೆ. ಮತ್ತು ಬೈಕ್ ಡೈರೆಕ್ಟ್ ಅಂತ ಬರ್ತಾ ಇದೆಯಲ್ಲ, ಇದಕ್ಕೆ 12 ರೂಪಾಯಿ ಕೊಡ್ತಾರೆ ಅಂತ ನೀವೇ ನೋಡಿರ್ಬೋದು. ನೋಟಿಫಿಕೇಷನ್ ಎಲ್ಲ ಕಳಿಸಿದ್ರು ಮತ್ತು ಕಾಲ್ ಕೂಡ ಮಾಡಿದರು, ಆ ಥರ ಕೊಡ್ತಾರೆ. ಬೈಕ್ ಡೈರೆಕ್ಟ್ ಅಂತೂ ಇವತ್ತು ಮಾಡಿಲ್ಲ ನಾನು. ಬೈಕ್ ಡೈರೆಕ್ಟ್ ಇನ್ನೂ ಲೀಗಲ್ ಆಗೋವರೆಗೂ ಮಾಡೋದು ಬೇಡ ಅಂತ ಮಾಡ್ತಾಯಿಲ್ಲ. ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಲೀಗಲ್ ಆಗೋವರೆಗೂ ನಾನು bike taxi ಮಾಡಲ್ಲ ಅಂತ. ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿಗಳನ್ನ ಮಾಡಿಲ್ಲ. ಇವತ್ತಿನ ವೀಡಿಯೋದಲ್ಲಿ ಬಂದು ನಿಮಗೆ ಎಷ್ಟು ತಿಳಿಸ್ಕೊಡ್ಬೇಕಾಗಿತ್ತು, ಊಬರಲ್ಲಿ ಪಾರ್ಸಲ್ ಆರ್ಡ್ರಿಗೆ ಎಷ್ಟು ಕೊಡ್ತಾನೆ ಅಂತ. ಊಬರು ಮತ್ತು ಪೋರ್ಟರ್ಗೂ ಕಂಪೇರ್ ಮಾಡಿದ್ರೆ ಪೋರ್ಟರಲ್ಲೇ ಜಾಸ್ತಿ ಬರುತ್ತೆ ಅರ್ನಿಂಗ್ಸು. 15, 16, 18 ಅಲ್ಲಿವರೆಗೂ ಕೊಡ್ತಾರೆ ಕಿಲೋಮೀಟ್ರಿಗೆ. ಊಬರಲ್ಲಿ ಕಮ್ಮಿನೇ. ಮತ್ತು ರ್ಯಾಪಿಡೋಗೂ ಕಂಪೇರ್ ಮಾಡಿದ್ರೆ ರ್ಯಾಪಿಡೋ, ಊಬರು ಇವೆಲ್ಲ ಒಂದೇ ಇದರಲ್ಲಿ ಹೋಗುತ್ತೆ ಪಾರ್ಸಲ್ ಆರ್ಡ್ರುಗಳಿಗೆ. ಮತ್ತು ಬೈಕ್ ಡೈರೆಕ್ಟ್ಗೂ ಪಾರ್ಸಲ್ ಆರ್ಡ್ರಿಗೂ ಕಂಪೇರ್ ಮಾಡಿದ್ರೆ ನಿಮಗೆ ಪಾರ್ಸಲ್ ಆರ್ಡ್ರಲ್ಲೇ ಸ್ವಲ್ಪ ಅರ್ನಿಂಗ್ಸ್ ಎಲ್ಲ ಜಾಸ್ತಿ ಸಿಗೋದು. ಅದು <clears throat> parcel order ನಿಮಗೆ ಜಾಸ್ತಿ ಆರ್ಡ್ರುಗಳು ಸಿಗೋಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಕಾಂಪಿಟೇಷನ್ಗಳಿದೆ ಗುರು. ಅದಕ್ಕೋಸ್ಕರ ಪಾರ್ಸಲ್ ಆರ್ಡ್ರುಗಳು ಅವು ಎಲ್ಲ ಪಾರ್ಸಲ್ ಅಪ್ಲಿಕೇಶನ್ ಇದೆಯಲ್ಲ, ಪೋರ್ಟರು, ಅಂಕಲ್ ಡೆಲಿವರಿ, ಅದರಲ್ಲೆಲ್ಲ ಬುಕ್ ಮಾಡ್ಕೊಳ್ತಾರೆ. ಓಕೆನಾ? ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇವತ್ತಿನ ಅರ್ನಿಂಗ್ಸ್ ಬಂದು 256 ರೂಪಾಯಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು.